ಸರ್, ಇವತ್ತಿನ ದಿನ ರಾಮದುರ್ಗ ತಾಲೂಕಿಂದ ನಾನು DCC ಬ್ಯಾಂಕಿನ ಚುನಾವಣೆಗೆ ನಿಂತಿದ್ದೆ. ಕಾರಣಾಂತರಗಳಿಂದ ಮತ್ತು ವೈಯಕ್ತಿಕ ಕಾರಣದಿಂದ ಇವತ್ತಿನ ದಿನ ನಾನು ನಾಮಪತ್ರವನ್ನು ಹಿಂದೆ ಪಡೆದಿದ್ದೆ. ಏನು ನಮ್ಮ ವೈಯಕ್ತಿಕ ಕಾರಣ ಇರ್ತಾರೆ, ಮುಂದೆ ರೀಶಫಲ್ ಗೀಶಫಲ್ ಆಗ್ತಾ ಇರ್ತದೆ. ಆಮೇಲೆ ಅಕಸ್ಮಾತ್ ಹೆಚ್ಚು ಕಡಿಮೆ ರಿಸಲ್ಟ್ ಆದರೆ DCC ಬ್ಯಾಂಕೇ ಸೋತಾನೆ ಮಂತ್ರಿ ಯಾಕೆ ಮಾಡೋದು ಅಂತ ಕಾರಣನೂ ಬರ್ಬೋದು. ಆ ದೃಷ್ಟಿಯಿಂದ ಯಾವುದಕ್ಕೂ ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು.
ಸೋಲಿನ ಭೀತಿಯಿಂದ
ಯಾರು ಸಪೋರ್ಟ್ ಮುಂದಿನ ದಿನದಾಗ ಹೇಳ್ತೀನಿ, ಇನ್ನೂ ಟೈಮ್ ಇದೆ, ಇನ್ನೂ 8 ದಿನ.
ಅಲ್ಲ, ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರಾ ಸರ್?
ಅಲ್ಲ, ಉಸ್ತುವಾರಿ ಸಚಿವರು ಬೇರೆ ಯಾವುದೋ ಕಾರಣಕ್ಕೆ ಕೂತಿದ್ರು, ಬೇರೆ ಏನೋ ಕೆಲಸ ಇತ್ತು. ಅಲ್ಲ, ಅದೇ ಅದಕ್ಕೆ ಅವ್ರು satishjarkiholi ಹತ್ರ ನಾನು ಈ ವಿಚಾರ ಮಾತಾಡಿಲ್ಲ. ಬೇರೆ ಏನೋ ನಮ್ಮ ರಾಮದುರ್ಗ ತಾಲೂಕುದು ಗೊಡ್ಸಿದ್ ಯಾವುದೋ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಮಾತಾಡ್ಕೋಸ್ಕರ.
ಸರ್, ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರು ಚರ್ಚೆ ಆಗ್ತಾ ಇದೆ ಸರ್ ರಾಜಕಾರಣ.
ಸೋಲಿನ ಭೀತಿ ಇಲ್ಲ. ಈಗ ಸೋಲಿನ ಭೀತಿ ನನಗೆ ಇಲ್ವೇ ಇಲ್ಲ. ಸೋಲಿನ ಭೀತಿ ಮಕ ಹಿಂಗೆ ಇರ್ತಾ ಇತ್ತು ನಮ್ಮದು. ಚೆನ್ನಾಗಿ ನಗ್ನಗ್ತಾನೆ ಇದ್ದೀನಿ, ಭಾಳ ಖುಷಿಯಾಗಿದ್ದೀನಿ ನಾನು.
ನಿರ್ಣಾಯಕ ನೀವೇನು ಹಾಗಾದ್ರೆ?
ಇವಾಗ ಈ ಕ್ಷಣದಿಂದ ನಾನು tension free, I am very happy.
ಅಲ್ಲ, ಯಾಕೆ ನಾಮಪತ್ರ ಸಲ್ಲಿಕೆ ಮಾಡಿದ್ರಿ, ಯಾಕೆ ವಾಪಸ್ ತಗೊಂಡ್ರಿ ಗೊತ್ತಾಗ್ಲಿಲ್ಲ ಸರ್.
ಕಾರಣಾಂತರಗಳು ಈಗ ರಾಜಕೀಯದೊಳಗೆ ಬೇಕಾದಷ್ಟು ಕಾರಣ ಇರ್ತಾವೆಲ್ಲ, ನಿಮಗೆಲ್ಲ ಹೇಳಕ್ ಹೋಗಲ್ಲ.
ಹಾಗಾದ್ರೆ
ಸರ್, ಈಗ ನೀವು ಯಾದವಾಡವ್ರ ಜೊತೆ ಸರ್, ಯಾದವಾಡವ್ರ ಜೊತೆ ನೀವು ಕಾಂಪ್ರಮೈಸ್ ಅಂದ್ರೆ ಇಬ್ರು ಹೊಂದಾಣಿಕೆ ಆಗಿದ್ದೀರಿ ಅಂತ.
ಹೇಳ್ಬಿಟ್ರೆ ಆಮೇಲೆ ಮತ್ತೆ ಬೇರೆ ಬೇರೆ ಏನಾದ್ರು ಅಂತ ಅಂತ ಹಂಗೆ ತಿಳ್ಕೊಳ್ಳಿ. ಏನಂತ ಹಂಗೆ ತಿಳ್ಕೊಂಡ್ರೆ ಆಯಿತು, ತಿಳ್ಕೊಂಡಿದ್ರೆ ಆಯಿತು.
ಅಥವಾ ಸಚಿವ ಸ್ಥಾನ ಸಲುವಾಗಿ ಇದನ್ನ ಮಾಡಿದ್ರ ಸರ್? ಸಚಿವ ಸ್ಥಾನ ಸಲುವಾಗಿ.
ಸಚಿವ ಸ್ಥಾನಕ್ಕಾಗಿ.
ಆ ಸಚಿವ ಸಂಪುಟ ಇದೆ. ಆ ಟೈಮ್ನಾಗ ನಾವು ಈ ಚುನಾವಣೆಗೆ ರಿಸ್ಕ್ ತೊಗೊಂಡು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಆಗದೆ ಇರೋರಲ್ಲ, ಅವ್ನು DCC bank ಸೋತಿದ್ದಾನ್ರಿ, ಅವ್ನಿಗೆ ಯಾಕೆ ಮಿನಿಸ್ಟ್ರಿ ಕೊಡೋದು ಅಂತ ಅಪಾದನೆ ಬೇರೆ ಹೊರಸ್ತಾರೆ. ಅದಕ್ಕೆ ಮುಂದಾಲೋಚನೆ
ಅಂದ್ರೆ ನಿಮ್ಮನ್ನು ಸೋಲಿಸ್ಬೇಕಂತೇಳಿ ಏನಾದ್ರು ರಣತಂತ್ರ ಆಗಿತ್ತಾ ಸರ್ ಇಲ್ಲಿ?
ಮಾಡಿ
ಅಂದ್ರೆ ಸಚಿವ ಸಂಪುಟ ವಿಸ್ತರಣೆ ಆಗೋದು ಖಚಿತ ಸರ್ ರಾಜ್ಯದಲ್ಲಿ.
ಆಗುತ್ತೆ ಎಲ್ಲ ಹೈಕಮಾಂಡ್ ಬಿಟ್ಟಿದ್ದು, siddharamaiyya ಬಿಟ್ಟಿದ್ದು. ಆದಾಗ ನಾನಂತೂ ಇರ್ತೀನಿ.
ಅಲ್ಲ ಸರ್, ನಿಮ್ಮನ್ನು ಸೋಲಿಸ್ಬೇಕಂತ ಏನಾದ್ರು ವಿರೋಧಿಗಳು ರಣತಂತ್ರ ಹೆಣದಿದ್ರ ಇಲ್ಲಿ?
ಅಲ್ಲ, ಈ ಸರಿ
ನೋಡ್ರಿ, ಒಬ್ಬರು ನನಗೆ ಸೋಲ್ಸ್ಬೇಕಂತ ಅವ್ರು ಸೋಲ್ಸ್ಬೇಕು, ನಾವು ಅದೆಲ್ಲ ಬೇಕಾದಷ್ಟು ವಿದ್ಯಮಾನ ನಡೀತಾನೆ ಇರ್ತಾರೆ. ರಾಜಕೀಯ ಒಳಗೆ ಸೋಲಿಸ್ಬೇಕು ಅಂತ ಬೇಕಾದಷ್ಟು ಜನ ಪಿತೂರಿ ಮಾಡ್ತಾ ಇರ್ತಾರೆ. ಅದಕ್ಕೆ ಆ ಪಿತೂರಿಗೆ ಯಾಕೆ ನಾವು ಬಲಿ ಪಕ್ಷ ಆಗ್ಬೇಕು? ನಮ್ಮ ಹುಷಾರು
ಜಿಲ್ಲಾ ಕಾಂಗ್ರೆಸ್
ಅಶೋಕ್ ಪಟ್ಟಣ ಅವರು ಸಿಎಂ ಅವ್ರ ಕಡೆಯಿಂದ ಏನೋ
ನಾವಿರ್ಬೇಕು.
ಸರ್ ಸರ್
ಫೋನ್ ಮಾಡಿಸಿದ್ರು.
ಯಾವ ಖಾತೆಗಿದ್ದ ಮಂತ್ರಿ ಮಾಡೋ ಸಾಕು, ಆಮೇಲೆ ಖಾತೆ ನೋಡ್ಬೋದು.
ಸರ್ ಜಿಲ್ಲಾ ಕಾಂಗ್ರೆಸ್ ಅವರು ಹಿರಿಯ ನಾಯಕರು ನೀವು.
ಹಾಂ ಹೇಳಿ.
ಯಾಕೆ ಈ ಸರಿ ಸಚಿವ ಸ್ಥಾನ ಸಿಗುತ್ತಾ ಇಲ್ಲ ನಿಮ್ಗೆ ಕನ್ಫರ್ಮ್ ಇದೆಯಲ್ಲ ಸರ್?
99% ನನಗೆ ಸಿಗುತ್ತೆ ಅಂತ ನಾನು ಭಾಳ ಆಸೆ ಪಟ್ಕೊಂಡಿದ್ದೀನಿ.
ಹಾಂ ಸರ್, ಕೆಲವ್ರು ಏನೋ ನಿಮಗೆ ಬೇಡ ಅಂತ
ಸರ್, ಈಗ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ನಿಮ್ಮ ನಿರ್ಧಾರಕ್ಕೆ ಲಕ್ಷ್ಮಣ್ ಸವದಿ ಅವರ ಮನವೊಲಿಕೆ ಕಾರಣನಾ ಅಂತ?
ಇಲ್ಲ ಇಲ್ಲ, ಅವ್ರಿಗೆ ಯಾರಿಗೂ ನಾನು ಕಾಂಟ್ಯಾಕ್ಟ್, ನಾನು ಮೊನ್ನೆ ಕೂಡ ಹೇಳಿದ್ದೀನಿ,
ಸರ್, ನೀವು ಯಾವ ಬಣದಲ್ಲಿ?
siddharamaiyya.
ನಾನು ಜಾರಕಿಹೊಳಿ ಅವ್ರ ಟೀಮು ಇಲ್ಲ, ಸೌದಿ ಟೀಮು, ನಾನು siddharamaiyya ಟೀಮು ಅವತ್ತಿಂದ ಹೇಳ್ತಾ ಇದ್ದೀನಿ. ನಾನು ಯಾವ ಬಣಕ್ಕೂ ನಾನು ಸೇರಿಲ್ಲ.
ಸೊ ಮಂತ್ರಿ ಆಗೋದು ಪಕ್ಕ ಸರ್ ಅಶೋಕ್ ಪಟ್ಟಣ ಅವರು.
ಡಿಸಿಸಿ ಬ್ಯಾಂಕ್ನಾಗ ಅವರೆಲ್ಲ
ರಾಮದುರ್ಗ ಫಲಿತಾಂಶದಲ್ಲಿ ಪಟೇಲ್ ಸರ್, ರಾಮದುರ್ಗ ಫಲಿತಾಂಶದಲ್ಲಿ ನಿಮ್ಮ ಮತಗಳ ನಿರ್ಣಾಯಕ ಆಗುತ್ತೆ ಅಂತ.
ಇಲ್ಲ ಇಲ್ಲ, siddharamaiyya ಇಲ್ಲ. ಹಾಂ, ಯಾವುದು ಆಗ್ಬೋದು, ಆಗ್ಬೋದು, ಹೇಳೋಕ್ಕಾಗಲ್ಲ.
ಎಷ್ಟು ಜನ ಇದಾರೆ ಸರ್ ತಮ್ಮ ಜೊತೆ?
ಹಾಂ, ನಮ್ಮ ಜೊತೆ 12 ಜನ ಇದ್ದಾರೆ.
ತಮ್ಮ ಜೊತೆ ಎಷ್ಟು ಜನ ಇದಾರೆ ಸರ್? 12 ಜನ.
ಯಾರ ಕಡೆ ಸರ್ ಒಲವು?
ಯಾರ ಕಡೆ ಬರೋದು ಆಮೇಲೆ ಹೇಳ್ತೀನಿ, ಈಗಲೇ ಹೇಳ್ಬಿಟ್ರೆ ಅದಕ್ಕೆ ಮಜಾ ಬರಲ್ಲ.
ಯಾದವಾಡ ಅಂತ ಹೇಳಿರಲ್ಲ,
ಲಾಸ್ಟ್ ಒಳಗೆ ಹೇಳಿದ್ರೆ ಅದು ಮಜಾ ಬರುತ್ತೆ. ಈಗ ಹೆಂಗೆ ನಾನು ಲಾಸ್ಟ್ ಮಿನಿಟ್
ಅಲ್ಲ,
ಯಾದವಾಡ ಹೊಂದಾಣಿಕೆ ಅಂತ ತಿಳ್ಕೊಡ್ರಿ ಅಂದ್ರಲ್ಲ.
ವಿತ್ಡ್ರಾ ಮಾಡಿದೆ, ಅದೇ ರೀತಿ ಲಾಸ್ಟ್ ಮಿನಿಟ್ ಅದನ್ನ ಹೇಳ್ತೀನಿ.
ಸರ್, ಅಶೋಕ್ ಪಟ್ಟಣ ಅವರು ಮಂತ್ರಿ ಆಗೋದು ಪಕ್ಕ
ಪಕ್ಕ ಅಂತ ನಾನು ನಿಂತ್ಕೊಂಡಿದ್ದೀನಿ, ಹೈಕಮಾಂಡ್ ಬಿಟ್ಟಿದ್ದು.
ಅಲ್ಲ, siddharamaiyya ಅವ್ರ ಜೊತೆಗೆ ಇರ್ತೀರ?
ಈಗ ಇನ್ನೇನು ಭಾಳ ಜನ ಕರಿಕೋಟ್ ಹಾಕೊಂಡು ಹೋಗಿರ್ತಾರೆ, ಅವ್ರ ಹೆಸರು ಇರಲ್ಲ. ಹಂಗಾಗ್ಬಾರ್ದು. ನಾವು ಪಾಡ್ ನಾವು ಇರ್ತೀವಿ, ಗುಲಾಬ್ ಬಂದರೆ ಹೋಗ್ತೀವಿ, ಮಂತ್ರಿ ಪಾಡ ಪ್ರತಿಜ್ಞೆ ತಗೋತೀವಿ. CM ಬದಲಾವಣೆ ಆಗಲ್ಲ, ಹೈಕಮಾಂಡ್ ಬಿಟ್ಟಿದ್ದು, ಯಾರು ಸದ್ಯಕ್ಕೆ ಯಾರು ಆಗಲ್ಲ. ಓಕೆ, thank you sir, ನಮಸ್ಕಾರ.